ವೀಕ್ಷಕರೇ, ಮುತ್ತಿನಂಥ ಮಾತು ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಊರಿಗೆ ಹೋಗೋಣ ಅಂತ ಹೊರಟಾಗ ಇಲ್ಲೊಂದು ಪ್ಲೇಸಲ್ಲಿ ನಾನು ಕಾಫಿ ಬ್ರೇಕ್ ತೊಗೊಳ್ಳೋಣ ಅಂತ ನಿಂತ್ಕೊಳ್ತೀನಿ. ನನಗೆ ತುಂಬ ಒಂದು ಒಳ್ಳೆಯ ವಿಚಾರ ಇಲ್ಲಿ ಕಂಡು ಬಂದಿದ್ದು ಏನು ಅಂತಂದರೆ, ಅದನ್ನು ನನಗೆ ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ನನಗೆ ತುಂಬ ಮನಸ್ಸಾಯಿತು. ಆ ಕಾರಣ ನಾನು ವೀಡಿಯೋ ಮಾಡೋಣ ಅಂತ ಹೇಳಿ ನಾನು ವೀಡಿಯೋ ಮಾಡೋಕ್ಕೆ ನಾನು ಶುರು ಮಾಡ್ತೀನಿ. ಅವರೊಬ್ಬರು ಕೂತಿದ್ರು, ನೋಡಿಬಿಟ್ಟು ಅವರನ್ನು ನಾನು ಪರ್ಮಿಷನ್ ಕೇಳಿದೆ ಬಂದು, ನೀವು ಮಾತಾಡ್ಬೋದಾ ಸರ್ ನಮ್ಮ ಚಾನಲಲ್ಲಿ ಒಂದೆರಡು ಮಾತಾಡಿ ಮುತ್ತಿನಂಥ ಮಾತು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅವರು ಆಯಿತು ಅಂತ ಹೇಳಿದ್ರು. ಏನು ಗೊತ್ತಾ ನಂಗೆ ಇಲ್ಲಿ ಖುಷಿ ಕೊಟ್ಟಿರೋ ವಿಚಾರ, ಬನ್ನಿ ನಿಮಗೆ ತೋರಿಸ್ತೀನಿ ಏನು ಅಂತ. ನೋಡಿ, coffee katte ಅಂತ ಹೇಳಿಬಿಟ್ಟು ಒಂದು ಕಟ್ಟೆ ಮಾಡಿದ್ದಾರೆ. ತುಮಕೂರು ಮತ್ತು ಶಿವಮೊಗ್ಗಕ್ಕೆ ಹೋಗೋ ಮೇನ್ ರೋಡಲ್ಲಿ ಇದೆ ಇದು. ಕಾಫಿಗೆ ಅಂತ ಕೂತಾಗ ಇಲ್ಲಿ coffee katte ಅನ್ನೋದೊಂದು ಕಟ್ಟೆನೇ ಕಾಣಿಸ್ಬಿಡ್ತು ರೀ ನನಗೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ಈ ಕಟ್ಟೆನ ಪ್ರತಿಯೊಬ್ಬರು ನೋಡಲೇಬೇಕಾಗಿರ್ತಕ್ಕಂಥದ್ದು ಒಂದು ಕಟ್ಟೆನೇ ಇದು. ಯಾಕಂದರೆ ನೋಡಿ, ಇಷ್ಟೊಳ್ಳೆ ಕಟ್ಟೆ ಇದೆಯಲ್ಲ, ಈ ಕಟ್ಟೆ ನಮಗೆಲ್ಲೂ ಸಿಗಲ್ಲ ರೀ. ಒಂದು ಕಾಫಿ ಕೊಡೋವಂಥ ಖುಷಿ ಇದೆಯಲ್ಲ, ಅದು ನಮ್ಮಂಥ ಒಳ್ಳೆ ಫ್ರೆಂಡ್ಸ್ ಜೊತೆಯಲ್ಲಿ ಕಾಫಿ ಶೇರ್ ಮಾಡ್ಕೊಳ್ಳೋವಂಥ ಒಂದು ಮೂಮೆಂಟ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ನಮ್ಮ ಹಿರಿಯರೆಲ್ಲ ಕೂತ್ಕೊಂಡಿದ್ದಾರೆ, ನಮ್ಮ ಯಾರು ಕಾಫಿ ಪ್ರಿಯರು ಕಾಫಿ ಕಟ್ಟೆಯಲ್ಲಿ ಕೂತ್ಕೊಂಡಿದ್ದಾರೆ. ಅದರಲ್ಲಿ ಒಬ್ರನ್ನ ಮಾತಾಡ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ, ಬನ್ನಿ ಏನು ಹೇಳ್ತಾರೆ ನೋಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಗಂಗಾಧರ್ ಅಂತ.
ಇಲ್ಲೇ ಇರೋದಾ ಸರ್ ನೀವು ಲೋಕಲಲ್ಲಿ?
ಹೌದು, ಇಲ್ಲೇ ಇರೋದು.
ಹೌದಾ? coffee katte ನಿಮಗೆ ಎಷ್ಟು ಖುಷಿ ಕೊಡತ್ತಿಲ್ಲಿ?
ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಮೇಡಮ್. ಕಾಫಿ ಟೀ ಆಗಲಿ, ಈ ಟೌನಲ್ಲಿ ಅಷ್ಟೊಂದು ನಮಗೆ ಈ ಒಂದು ಇದೆಯಲ್ಲ ವಾತಾವರಣ ಇವೆಲ್ಲ ನೋಡ್ಬಿಟ್ಟು ನಾವು ಯಾವಾಗಲೂ ಕಾಫಿ ಕುಡಿಯೋಕ್ಕೆ, ಟೀ ಕುಡಿಯೋಕ್ಕೆ, ಆಮೇಲೆ ತಿಂಡಿ ಅಷ್ಟನ್ನು ತುಂಬ ಚೆನ್ನಾಗಿ ಮಾಡ್ತಾರೆ.
ಓಕೆ, ಹಾಂ, ಓಕೆ, ಇಲ್ಲಿ ಬರ್ತೀರಾ? ಹಾಂ, ತುಂಬ ಚೆನ್ನಾಗಿ ಮಾಡ್ತಾರೆ.
ಹಾಂ, ಅದಕ್ಕೋಸ್ಕರ ನಾವು ಬರ್ತೀವಿ.
ನನಗೆ ಒಂದು ಹೇಳಿ, ಮನೇಲಿ ಕಾಫಿ ಕುಡಿತೀರಾ ನೀವು ಫ್ಯಾಮಿಲಿ ಜೊತೆನಲ್ಲಿ? ಕಾಫಿ ಕಟ್ಟೆಯಲ್ಲಿ ಕುಡಿತೀರಲ್ಲ, ಆ ಕಾಫಿಗೂ ಮನೇಲಿ ಕುಡಿಯೋ ಕಾಫಿಗೂ ಏನು ಡಿಫ್ರೆನ್ಸ್? coffee katte ಕಾಫಿ ಬಗ್ಗೆ ಹೇಳಿ.
ಈ ಮನೇಲೂ ಚೆನ್ನಾಗಿರುತ್ತೆ. ಮನೇಲಿ ಒಂದ್ಸಲಿ ಬೆಳಗಿನ ಟೈಮ್ ಕೊಡ್ತಾರೆ, ಬಟ್ ಮಧ್ಯಾಹ್ನ ಟೈಮ್ ನಮ್ಮ ಸ್ನೇಹಿತರು ಹಂಚ್ಕೋಬೇಕಲ್ಲ, ಇಲ್ಲಿಗೆ ಬಂದು 4-5 ಜನ ಇರ್ತೀವಿ, ಶೇರ್ ಮಾಡ್ಕೊಂಡು ಕುಡಿತೀವಿ.
ಓಕೆ, ಹಾಂ, ಓಕೆ ಓಕೆ
ಒಳ್ಳೆ ಕಾಫಿ ಕೊಡ್ತಾರೆ, ಗಟ್ಟಿ ಹಾಲು ಹಾಕಿ.
ಓಕೆ. ನೀವು ಹೇಳೋದು ಮಾತಿನಲ್ಲಿ ಒಂದು ಏನು ಒಂದು ಒಳ್ಳೆ ಇದು ವಿಷಯ ಅಡಗಿದೆ. ಏನಂದರೆ ಮನೆಯಲ್ಲಿ ಕಾಫಿ ಕುಡಿತೀವಿ ಫ್ಯಾಮಿಲಿ ಜೊತೆನಲ್ಲಿ, ಆದರೆ ಫ್ರೆಂಡ್ಸ್ ಜೊತೆ ನಾಲ್ಕು ಜನರಲ್ಲಿ ಕೂತ್ಕೊಂಡಾದ್ರು ಅವ್ರ ಹತ್ರ ಕೂತ್ಕೊಂಡು ಕಾಫಿ ಕುಡಿಯತಕ್ಕಂಥ ಒಂದು ಮಜಾನೇ ಬೇರೆ.
ಹೌದು
ಅದು coffee katte ಅಂತ ಒಂದು ಪ್ಲೇಸಲ್ಲಿ ಎಲ್ಲೂ ಈ ಥರ coffee katte ನಾನು ನೋಡಿಲ್ಲ. ಇವತ್ತು ನೋಡಿದೆ, ಭಾಳ ಖುಷಿ ಆಯಿತು. ಹೋದವಳು ಮತ್ತೆ ವಾಪಸ್ ಬರ್ತೀನಿ, ನೀವಿಬ್ರು ಇಲ್ಲಿ ಕೂತಿರ್ತೀರಾ ಮಾತಾಡೋಣ ಅಂತ. ಇವರು ನಿಮ್ಮ ಸ್ನೇಹಿತರು ಅನ್ಸುತ್ತೆ.
ಹೌದು. ಇನ್ನೊಂದು, ಈಗ ನಮ್ಮ ಮನೇಲೂ ಅಷ್ಟೇ, ಸಾಮಾನ್ಯವಾಗಿ ಕಾಫಿ ಟೀ ಕುಡಿಬೇಕು ಅಂತಂದರೆ ಸಾಯಂಕಾಲ ಟೈಮು ಅವರು ಬರ್ತಾರೆ.
ಗಂಟೆ ಹಾಂ ಹೇಳಿ. ಹ್ಞೂ, ಓಕೆ ಓಕೆ, ಓ ಸೂಪರ್,
ಬಂದ್ಬಿಟ್ಟು ಕೂತ್ಕೊಂಡು ಕಾಫಿ ಟೀ ಎಲ್ಲ ಕುಡ್ಕೊಂಡು ಒಂದು 10 ನಿಮಿಷ 15 ನಿಮಿಷ ಕುಡ್ಕೊಂಡು ಅವರು ಲೈಕ್ ಮಾಡ್ತಾರೆ ನಮ್ಮ ಮನೆಯವರು.
ಹೋಗ್ತಾರೆ. ಹಾಂ ಹಾಂ, ಓಕೆ. ನಿಮಗೆ ಕಾಫಿ ಜೊತೆಲಿ ಸ್ನೇಹಿತರ ಜೊತೆಯಲ್ಲಿ ಮಾತಾಡ್ತಕ್ಕಂಥ ಒಂದು ಮೂಮೆಂಟ್ ಏನಿದೆ, ಆ ಸಮಯ ಏನು ಕಳೀತೀರಾ ನೀವು ಈ ಏಜಲ್ಲಿ, ಅದ್ರ ಬಗ್ಗೆ ಹೇಳಿ ಸರ್.
ಅದು ನೋಡಿ, ಈಗ ಬೇಜಾರಾಗಿ ಹೋಗಿರುತ್ತೆ ನಮಗೆ, ಏನೋ ಒಂದು ಸ್ವಲ್ಪ ರಿಲೀಫ್ ಮಾಡ್ಕೋಬೇಕು ಅಂತೇಳಿ ಸ್ವಲ್ಪ ಪೇಪರೆಲ್ಲ ಓದ್ಕೊಂಬಿಟ್ಟು ಒಂದು 4 ಜನ ಇದ್ದೀವಿ, ಬಂದ್ಬಿಟ್ಟು ಏನೇ ವಿಷಯ ಮಾತಾಡ್ಕೊಂಡು ಒಂದು ಕಾಫಿನೋ ಟೀನೋ ಕುಡ್ಕೊಂಡು ಮೈಂಡ್ ರಿಲೀಫ್ ಮಾಡಿ.
ಹೌದು, ಲೈಫ್. ಹಾಂ, ಓಕೆ, ಹಾಂ, ಹ್ಞೂ, ಓಕೆ ಓಕೆ. ಸೊ ಹಾಗಾದ್ರೆ coffee katte ನಿಮಗೆ ತುಂಬ ಖುಷಿ ಕೊಟ್ಟಿದೆ ಅಂತೇಳಿ ಅಲ್ವಾ?
ಹೌದು, ಖುಷಿ ಪಟ್ಟೆ.
ಕಾಫಿ ಜಾಸ್ತಿ ಖುಷಿ ಕಟ್ಟಿದ್ಯಾ, ಕಾಫಿ ಕಟ್ಟೆನಾ
ಕಾಫಿ ಕೆಟ್ಟನೇ ಚೆನ್ನಾಗಿದೆ.
ಜಾಸ್ತಿ ಖುಷಿ ಕೊಟ್ಟಿರೋದು?
ಹೌದು, ಯಾಕೆಂದ್ರೆ ಕೂತ್ಕೊಂಡು ಕುಡಿದು ಆರಾಮಾಗಿ
ಬಟ್ ಒಂದು ವಿಶೇಷ ಅಂತಂದ್ರೆ ಇಲ್ಲಿ ನೀವು ಒಂದು ಕಾಫಿ ತಗೊಂಡು ನೀವು 2-3 ಗಂಟೆಗಳ ಕಾಲ ಇಲ್ಲಿ ಕಾಲ ಕಳೀತೀರಾ.
ಇರ್ತೀವಿ.
coffee katte 2-3 ಗಂಟೆಗಳ ಕಾಲ ಕಳೆಯುವಂಥ ಕಾಫಿ ಕಟ್ಟೆಯಲ್ಲಿ ಕೊಡುವಂಥ ಸಂತೋಷ ನಿಮಗೆ ತುಂಬ ಖುಷಿ ಕೊಡ್ತಾ ಇದೆ ಹಾಗಾದ್ರೆ ಅಲ್ವಾ?
ಹೌದು,
ನಿಮ್ಮ ಹೆಸರು ಸರ್?
ಗಂಗಾಧರ್ ಅಂತೇಳಿ.
ಗಂಗಾಧರ್ ಅಂತೇಳಿ. ಸರ್, ನಮ್ಮ ಚಾನಲಲ್ಲಿ ಒಂದೆರಡು ಮಾತಾಡಿದ್ರಿ, ತುಂಬ ಖುಷಿ ಆಯಿತು. coffee katte ಬಗ್ಗೆ ನಿಮ್ಗಿಂತ ಚೆನ್ನಾಗಿ ಹೇಳೋರು ಇಲ್ಲಿ ಯಾರೂ ಸಿಕ್ಕಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನೀವು ಲೋಕಲ್ ಆಗಿ ನೀವು ಯಾವಾಗ್ಲೂ ಇಲ್ಲಿ ಬಂದು ಕಾಫಿ ಕುಡಿಯೋದ್ರಿಂದ ನಮ್ಗೊಂದು ಒಳ್ಳೆ ಸಂದರ್ಭ ಸಿಕ್ತು ನಿಮ್ಮ ಜೊತೆಲಿ ಮಾತಾಡೋದಕ್ಕೆ. ತುಂಬ ಧನ್ಯವಾದಗಳು ಸರ್. ನಿಮ್ಮಂಥವ್ರು ಇಂಥ ಕಾಫಿ ಕಟ್ಟೆನಲ್ಲಿ ನಿಜವಾಗ್ಲೂ ಬಂದು ಕಾಫಿ ಕುಡಿದು ಸ್ನೇಹಿತರ ಜೊತೆಲಿ ಒಳ್ಳೆ ಸಮಯ ಈ ಏಜಲ್ಲಿ ಕಳೆಯತಕ್ಕಂಥದ್ದು ಭಾಳ ಮುಖ್ಯ. ತುಂಬ ಸಂತೋಷ ಆಯಿತು ನಿಮ್ಮ ಜೊತೆಲಿ ಮಾತಾಡಿ. ಧನ್ಯವಾದಗಳು sir.
Thank you madam.